ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀಪಾದ ವಲ್ಲಭ ಗುರೋ ಪರಮೇಶ್ವರಸ್ಯ ಯೋಗೀಶ್ವರಸ್ಯ ಶಿವಶಕ್ತಿ ಸಮನ್ವಿತಸ್ಯ ಶ್ರೀಪರ್ವತಸ್ಯ ಶಿಖರಂ ಖಲು ಸನ್ನಿವಿಷ್ಟಂ ತ್ರೈಲೋಕ್ಯ ಪಾವನ ಪದಾಬ್ಜಮಹಂ ನಮಾಮಿ. ಶ್ರೋತೃಗಳಿಗೆ ಶ್ರೀಪಾದ ಶ್ರೀವಲ್ಲಭ ಗುರುಗಳ ದಿವ್ಯ ಚರಿತಾಮೃತದಲ್ಲಿ 4ನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಶಂಕರ ಭಟ್ಟರು ಮಾಧವನನ್ನು ಕರೆದುಕೊಂಡು ಮುಂದೆ ಪಳನಿಸ್ವಾಮಿಗಳನ್ನು ಕಾಣುತ್ತಾರೆ. ಪರಿಚಯವೇ ಇರದಿದ್ದರೂ ಆ ಸಿದ್ಧಪುರುಷರು ಅವರಿಬ್ಬರನ್ನು, ಅಂದರೆ ಶಂಕರ ಮಾಧವ ಇಬ್ಬರನ್ನು ಗುರುತು ಹಿಡಿದು ಕರೆದು ಅವರೆದುರು ಮಹರ್ಷಿ ಕಣಾದರ ಕಣಸಿದ್ಧಾಂತವನ್ನು ಬೋಧಿಸಿ ಶ್ರೀವಲ್ಲಭರ ದಿವ್ಯ ಚೇತನವು ಅದಕ್ಕಿಂತಲೂ ಸೂಕ್ಷ್ಮವಾದದ್ದು ಎಂದು ತಿಳಿಸುತ್ತಾರೆ. ಮುಂದೆ ಪಳನಿಸ್ವಾಮಿಗಳು ಯೋಗ ಸಮಾಧಿಯಲ್ಲಿ ಮುಳುಗಿದ್ದಾಗ ಮಾಧವನಿಗೆ ಹಾವು ಕಚ್ಚಿ ಮರಣಿಸುತ್ತಾನೆ. ಸ್ವಾಮಿಗಳ ಆಜ್ಞೆಯಂತೆ ಮಾಧವನನ್ನು ಹೂತು ಹಾಕಲಾಗುತ್ತದೆ. ನಂತರ ಪಳನಿಸ್ವಾಮಿಗಳು ಯೋಗ ಸಮಾಧಿಯಿಂದ ಎಚ್ಚರಗೊಂಡಾಗ ವಿಷಯ ತಿಳಿದು ಮಾಧವನು ಸೂಕ್ಷ್ಮ ಶರೀರದಿಂದ ಆಗಲೇ ಕುರುವಪುರದಲ್ಲಿ ಇರುವನೆಂದು ತಿಳಿಸಿ ಶ್ರೀಪಾದರ ಆಜ್ಞೆಯಂತೆ ಅವನ ಶವವನ್ನು ಹೊರತೆಗೆದು ಅವನನ್ನು ಕಚ್ಚಿದ ಹಾವನ್ನು ಕರೆಸಿ ಅದು ವಿಷವನ್ನು ಹೀರಿಕೊಳ್ಳುವಂತೆ ಮಾಡುತ್ತಾರೆ. ಪುನರ್ಜೀವಿತನಾದ ಮಾಧವನು ತಾನು ಕುರುವಪುರದಲ್ಲಿ ಇದ್ದುದಾಗಿಯೂ ಶ್ರೀಪಾದರ ಆಜ್ಞೆಯಂತೆ ನಾಗಲೋಕಕ್ಕೆ ಹೋಗಿ ಅಲ್ಲಿ ಮಹಾಮಹಿಮರ ದರ್ಶನ ಮಾಡಿದುದನ್ನು ಹೇಳಿಕೊಳ್ಳುತ್ತಾನೆ. ಈ ರೀತಿಯಾಗಿ ಧ್ಯಾನದ ಅನುಭೂತಿಗಳನ್ನು ಮಾಧವನು ಹೇಳಿಕೊಳ್ಳುತ್ತಿರುವಾಗಲೇ ಪಳನಿಸ್ವಾಮಿಗಳು ಶಂಕರ ಮಾಧವ ಇಬ್ಬರಿಗೂ ಧ್ಯಾನಸ್ಥರಾಗುವಂತೆ ಸೂಚಿಸುತ್ತಾರೆ. ಪಳನಿಸ್ವಾಮಿಗಳ ಆಜ್ಞಾನುಸಾರ ನಾವು ಮೂರು ಜನ ಧ್ಯಾನ ಮಾಡಲು ಉಪಕ್ರಮಿಸಿದೆವು. ಅಂದರೆ ಶಂಕರ, ಮಾಧವ ಮತ್ತು ಪಳನಿಸ್ವಾಮಿಗಳು. ಆಗ ಶ್ರೀಗಳು, ಮಗು ಮಾಧವ, ಶಂಕರ, ನಾವು ಮೂವರು ಧ್ಯಾನಸ್ಥರಾಗುವೆವು. ನಂತರ ಆದ ಧ್ಯಾನ ಅನುಭೂತಿಗಳನ್ನು ಚರ್ಚಿಸಿಕೊಳ್ಳೋಣ. ಇದು ಶ್ರೀಪಾದರ ಆಜ್ಞೆ. ಆದ್ದರಿಂದ ತಪ್ಪದೇ ಏನೋ ದೊಡ್ಡ ಆಧ್ಯಾತ್ಮಿಕ ಪರಿಣಾಮ ನಮಗೆ ಮುಂದೆ ಅನುಭವಕ್ಕೆ ಬರಲಿದೆ. ಭವಿಷ್ಯತ್ತಿನಲ್ಲಿ ಹೂಣಶಕೆ ವ್ಯವಹಾರದಲ್ಲಿರುವುದು. ಇಂದು ಹೂಣಶಕ ರೀತ್ಯ 25/5/1336. ಇಂದು ಶುಕ್ರವಾರ, ಸರ್ವ ಶುಭಯೋಗ ಕೂಡಿದ ಯೋಗ ಸಂಪೂರ್ಣವಾದ ಮಹತ್ತರವಾದ ದಿನ. ನಮ್ಮ ಜೀವನದಲ್ಲಿ ಈ ದಿನ ಬಹಳ ಪ್ರಾಮುಖ್ಯತೆ ಹೊಂದಿದೆ. ನಾನು ನನ್ನ ಸ್ಥೂಲ ಶರೀರವನ್ನು ಇಲ್ಲೇ ಬಿಟ್ಟು ಸೂಕ್ಷ್ಮ ಶರೀರದಿಂದ ಕುರುವಪುರಕ್ಕೆ ಹೋಗುವೆನು. ಒಂದೇ ಸಲ ನಾಲ್ಕೈದು ಕಡೆ ಒಂದೇ ಸಮಯದಲ್ಲಿ ವಿಹರಿಸುವುದು ನನಗೆ ಬಾಲ್ಯ ಕ್ರೀಡೆ. ನಾವೆಲ್ಲ ಶ್ರೀಪಾದ ಶ್ರೀವಲ್ಲಭರ ಧ್ಯಾನದಲ್ಲಿ ಇರೋಣ. ಅವರ ಆಜ್ಞೆ ಆದ ಮೇಲೆ ನಾನು ಸೂಕ್ಷ್ಮ ರೂಪದೊಳು ಕುರುವಪುರದಲ್ಲಿನ ಅವರ ಸನ್ನಿಧಿಗೆ ಸೇರುವೆನು ಎಂದು ಹೇಳಿದರು.
ಸ್ವಾಮಿಗಳ ಅನುಗ್ರಹ ಸೌಲಭ್ಯ ಪದ್ಧತಿ. ಪಳನಿಸ್ವಾಮಿಗಳ ಮಾತು ಕೇಳಿ ನನಗೆ ವಿಚಿತ್ರ ಆಲೋಚನೆ ಬರಲು, ಸ್ವಾಮಿ ಮಾಧವ ಶ್ರೀವಲ್ಲಭರ ದಿವ್ಯ ಮಂಗಳ ರೂಪವನ್ನು ದರ್ಶಿಸಿದ ತಾವೂ ಸಹ ಶ್ರೀವಲ್ಲಭರೊಡನೆ ಸೂಕ್ಷ್ಮ ರೂಪದಲ್ಲಿ ವ್ಯವಹರಿಸುವರು. ಆದರೆ ನನಗೆ ಅವರ ನಾಮದ ಹೊರತು ರೂಪವು ತಿಳಿಯದೆ ನಾನು ಹೇಗೆ ಅವರನ್ನು ಧ್ಯಾನಿಸಲಿ ಎಂದೆನು. ಆಗ ಪಳನಿಸ್ವಾಮಿಗಳು ಮುಗುಳ್ನಗೆಯಿಂದ, ಮಗು, ಶ್ರೀಪಾದರ ಮೇಲೆ ಭಕ್ತಿಯಿದ್ದಲ್ಲಿ ಎಲ್ಲವೂ ಸಿದ್ಧಿಸುವುದು. ಆಮೆ ತನ್ನ ಮರಿಯನ್ನು ಬಿಟ್ಟು ಅದೆಷ್ಟೇ ದೂರವಿದ್ದರೂ ಆಲೋಚನೆಯ ತರಂಗಗಳು ಮರಿಯನ್ನು ಕಾಪಾಡುವವು. ಬೆಕ್ಕು ತನ್ನ ಮರಿಗಳನ್ನು ಬಾಯಲ್ಲಿ ಕಚ್ಚಿಕೊಂಡು ಮನೆ ಮನೆ ಸುತ್ತುವುದು, ಸುರಕ್ಷ ಸ್ಥಾನವೆನಿಸುವ ಮನೆಯಲ್ಲಿ ಅವುಗಳನ್ನು ಇಡುವುದು. ಹಾಗೆಯೇ ಶ್ರೀಪಾದರು ಮೊದಲಿಗೆ ತಮ್ಮ ಭಕ್ತರನ್ನು ಆಮೆ ಮರಿಯ ರೀತಿ ಪಾಲಿಸುವರು. ಒಂದಿಷ್ಟು ಜ್ಞಾನ ಅರ್ಜಿಸಿದ ನಂತರ ಬೆಕ್ಕು ಮರಿಗಳ ರೀತಿಯ ಭಕ್ತರ ಪಾಲನೆ ಮಾಡುವರು. ನಂತರ ಕೋತಿ ಮರಿಗಳ ರೀತಿ ಇಲ್ಲಿ ಮರಿಗೆ ಅದರ ತಾಯಿಯನ್ನು ಹಿಡಿದು ಬಾಳುವ ಅಗತ್ಯ. ಮತ್ತಷ್ಟು ಜ್ಞಾನದ ನಂತರ ಮೀನು ಮರಿಯಂತೆ ಸ್ವೇಚ್ಛೆಯಿಂದ ತಾಯಿ ಮೀನನ್ನು ಹಿಂಬಾಲಿಸುವಂತೆ ಭಕ್ತರು ಅವರನ್ನು ಹಿಂಬಾಲಿಸುವರು. ನೀನು ಧ್ಯಾನಮಗ್ನನಾದರೆ ಅವರೇ ನಿನಗೆ ದರ್ಶನ ನೀಡುವರು. ಶ್ರೀವಲ್ಲಭರು ಮುಖ್ಯವಾದ ಭವಿಷ್ಯ ನಿರ್ಣಯವು ಯಾವುದನ್ನೋ ಮಾಡಬಯಸಿ ನನ್ನನ್ನು ಸೂಕ್ಷ್ಮ ರೂಪದಲ್ಲಿ ಆ ಮಹತ್ತರ ದಿನ ಕುರುವಪುರಕ್ಕೆ ಬರಮಾಡಿಸಿಕೊಂಡರು. ಧ್ಯಾನದಲ್ಲಿದ್ದು ಅವರ ಆಜ್ಞೆಯಾದ ಕ್ಷಣವೇ ಕುರುವಪುರ ಸೇರುವೆನು. ಅಲ್ಲಿ ನಡೆಯಲಿರುವ ಮಹತ್ತರ ಸಂಘಟನೆ ನೋಡುವ ಭಾಗ್ಯ ಪ್ರಭುಗಳು ಕೊಡುವರು ಎಂದು ಹೇಳಿ ಧ್ಯಾನಸ್ಥರಾದರು. ನಂತರ ನಾವಿಬ್ಬರೂ ಸಹ ಧ್ಯಾನಸ್ಥರಾದೆವು. ಈ ರೀತಿ 10 ಗಳಿಗೆಯ ಧ್ಯಾನದ ನಂತರ ಆಶ್ಚರ್ಯಕರವಾಗಿ ಎಲ್ಲರೂ ಒಂದೇ ಸಲ ಚೈತನ್ಯರಾದೆವು. ಶ್ರೀ ಪಳನಿಸ್ವಾಮಿಗಳು ಬಹಳಷ್ಟು ಉಲ್ಲಾಸವಾಗಿದ್ದರು. ನಾನು ಮಾಧವ ಶ್ರೀಗಳನ್ನು ಅವರ ಧ್ಯಾನಾನುಭೂತಿ ವಿವರಿಸಲು ಕೇಳಿಕೊಂಡೆವು. ಮುಗುಳು ನಗೆಯಿಂದ ಅವರು ಹೀಗೆ ಹೇಳಿದರು. ಶಿವಶರ್ಮನ ಕತೆ ಶ್ರೀಪಾದ ಶ್ರೀವಲ್ಲಭರ ಚಿಂತನ ಫಲಿತವಾದುದು. ಈ ಕಲಿಯುಗದ ಜನರಿಗೆ ಅದೆಷ್ಟು ಭಾಗ್ಯ! ಕುರುವಪುರ ಅಷ್ಟು ಚಿಕ್ಕ ಗ್ರಾಮವಾದರೂ ಅಲ್ಲಿನ ಶ್ರೀಪಾದರ ಮಹತ್ವವನ್ನು ಗುರುತಿಸಿದ ವೇದ ಪಂಡಿತರು ಸದ್ಬ್ರಾಹ್ಮಣರು ಆದ ಶಿವಶರ್ಮ ಎಂಬುವವರು ಪತ್ನಿ ಅಂಬಿಕೆಯ ಜೊತೆ ಕುರುವಪುರದಲ್ಲೇ ವಾಸವಿದ್ದರು. ಅಲ್ಲಿ ಇವರದೇ ಬ್ರಾಹ್ಮಣ ಕುಟುಂಬ. ನಿತ್ಯವೂ ದ್ವೀಪದಿಂದ ಈಚೆಗೆ ಅವರು ಬಂದು ಬ್ರಾಹ್ಮಣ ಕಾರ್ಯಗಳಿಂದ ಹಣ ಸಂಪಾದಿಸುತ್ತಿದ್ದರು. ಅವರು ಕಾಶ್ಯಪ ಗೋತ್ರ ಯಜುರ್ವೇದದ ದೊಡ್ಡ ಪಂಡಿತರಾಗಿದ್ದರು. ಅವರಿಗೆ ಒಂದೆರಡು ಸಂತಾನ ಅತಿ ಸ್ವಲ್ಪ ಕಾಲಕ್ಕೆ ತೀರಿ ಹೋಗುತ್ತಿದ್ದರು. ಒಂದು ಗಂಡು ಮಗು ಉಳಿದುಕೊಂಡಿತು. ಅದು ದುರದೃಷ್ಟದಿಂದ ಮಂದಬುದ್ಧಿ ಉಳ್ಳವನಾಗಿದ್ದ.
ಪ್ರಯೋಜನವಿಲ್ಲದ ಪುತ್ರನನ್ನು ಪಡೆದ ದುಃಖದಲ್ಲಿ ಶಿವಶರ್ಮನು ದುರ್ಬಲನಾದನು. ಮುಂದೆ ಶ್ರೀವಲ್ಲಭರ ಮುಂದೆ ವೇದ ಪಠನಾನಂತರ ಮೌನವಾಗಿ ನಿಂತಿದ್ದನು. ಸ್ವಾಮಿಗಳು ವಿಷಯವನ್ನರಿತು, ಶಿವಶರ್ಮ, ಇತರ ಚಿಂತೆಗಳನ್ನು ಮರೆತು ನನ್ನನ್ನೇ ಧ್ಯಾನಿಸುವವರಿಗೆ ನಾನು ಗುಲಾಮನು. ನಿನ್ನ ಕೋರಿಕೆ ಏನು ಎಂದರು. ಅದಕ್ಕೆ ಶಿವಶರ್ಮನು, ಸ್ವಾಮಿ, ನನ್ನ ಪುತ್ರ ನನಗಿಂತಲೂ ಪಂಡಿತ ಮತ್ತು ವಚನಕಾರನಾಗಬೇಕೆಂದು ಬಯಸಿದೆ. ಆದರೆ ಅವನೊಬ್ಬ ಶುದ್ಧ ಶುಂಠನಾಗಿರುವನು. ಅವನನ್ನು ದೊಡ್ಡ ಪಂಡಿತನಾಗಿ ಮಾಡುವುದು ತಮಗೆ ಸುಲಭ. ಇದರ ಮೇಲೆ ತಮ್ಮ ಚಿತ್ತ ಎಂದು ನುಡಿದರು. ಆಗ ಶ್ರೀಪಾದರು, ಮಗು, ಎಂಥವರಿಗಾದರೂ ಪೂರ್ವಜನ್ಮ ಕರ್ಮ ಫಲ ಅನಿವಾರ್ಯ. ಸೃಷ್ಟಿ ಎಲ್ಲವೂ ತಪ್ಪಿಸಿಕೊಳ್ಳಲಾರದ ಶಾಸನಕ್ಕೆ ಒಳಗಾಗಿ ನಡೆಯುತ್ತಿರುವುದು. ಮಹಿಳೆಯರಿಗೆ ಪೂಜಾಫಲವಾಗಿ ಗಂಡ, ದಾನದಿಂದ ಮಕ್ಕಳು ಲಭಿಸುವರು. ಸದಾ ಸತ್ಪಾತ್ರ ದಾನ ಮಾಡಬೇಕು. ಯೋಗ್ಯವಿಲ್ಲದವರಿಗೆ ದಾನ ಮಾಡಿದ್ದಲ್ಲಿ ಪಾಪ ಪ್ರಾಪ್ತಿಯಾಗುವುದು. ಸದ್ಬುದ್ಧಿ ಉಳ್ಳವರಿಗೆ ದಾನ ಕೊಟ್ಟಲ್ಲಿ ಅವರು ಮಾಡುವ ಪುಣ್ಯ ಕಾರ್ಯಗಳ ಫಲದಲ್ಲಿ ಸ್ವಲ್ಪ ದಾನಿಗೆ ಬರುವುದು. ಕೆಟ್ಟ ಬುದ್ಧಿಯುಳ್ಳವರಿಗೆ ದಾನ ಕೊಟ್ಟಲ್ಲಿ ಅವನು ಪಡೆಯುವ ಪಾಪದಲ್ಲಿ ಸಹ ಸ್ವಲ್ಪ ಕೊಟ್ಟವನು ಪಡೆಯುವನು. ದಾನವನ್ನು ಅಹಂಕಾರವಿಲ್ಲದೆ ಮಾಡಬೇಕು. ಆಗಲೇ ಸತ್ಫಲಿತ ಲಭಿಸುವುದು. ಪೂರ್ವ ಜನ್ಮದ ಫಲವೇ ನಿನ್ನ ಅವಿವೇಕತ್ವವುಳ್ಳ ಮಗ. ನೀವು ಅಲ್ಪಾಯುಷ್ಯವಿರುವ ಮಗು ಬೇಡ, ಪೂರ್ಣಾಯುಷ್ಯವನ್ನು ಬಯಸಿದಿರಿ. ಹಾಗೆಯೇ ನಾನು ಒಳ್ಳೆಯ ಆಯುಷ್ಯವುಳ್ಳ ಸಂತಾನ ಕೊಟ್ಟಿದ್ದೇನೆ. ಅವನ ಪೂರ್ವ ಜನ್ಮ ಪಾಪ ಪರಿಹರಿಸಿ ಅವನನ್ನು ಒಳ್ಳೆಯ ಪಂಡಿತನಾಗಿ ಮಾಡಬೇಕಾದರೆ ನೀನು ನಿನ್ನ ಜೀವನವನ್ನು ತ್ಯಾಗ ಮಾಡಬೇಕು ಎಂದು ನುಡಿದರು. ಅದಕ್ಕೆ ಶಿವಶರ್ಮರು, ಸ್ವಾಮಿ, ನಾನೀಗ ವೃದ್ಧನಾಗಿದ್ದೇನೆ, ಈ ಜೀವನ ತ್ಯಾಗಕ್ಕೆ ಸಂಸಿದ್ಧನು ಎಂದನು. ನನ್ನ ಮಗ ಬೃಹಸ್ಪತಿಯಂತಹ ಪಂಡಿತ ವಚನಕಾರನಾದರೆ ಸಾಕು, ನನಗೆ ಇನ್ನೇನು ಬೇಕು ಎಂದರು. ಆಗ ಘಟಾನುಘಟಿ ಸಮರ್ಥರಾದ ಶ್ರೀಚರಣರು, ಸರಿ, ನೀನು ಸ್ವಲ್ಪ ಸಮಯದಲ್ಲೇ ಮರಣಿಸುವೆ. ನಂತರ ಸೂಕ್ಷ್ಮ ರೂಪದಲ್ಲಿ ಧೀಶಿಲಾ ನಗರದಲ್ಲಿನ ನಿಂಬೆ ವೃಕ್ಷ ಬುಡದತ್ತ ಇರುವ ಗುಹೆಯಲ್ಲಿ ತಪಸ್ಸು ಮಾಡುತ್ತಾ ಸ್ವಲ್ಪ ಕಾಲ ಇರುವೆ. ನಂತರ ಪುಣ್ಯಭೂಮಿಯಾದ ಮರಾಠಾದಲ್ಲಿ ಜನ್ಮಿಸುವೆ. ಈ ವಿಷಯವನ್ನು ನಿನ್ನ ಧರ್ಮಪತ್ನಿಗೆ ಯಾವ ಕಾರಣಕ್ಕೂ ತಿಳಿಸಬೇಡ ಎಂದು ಆಜ್ಞಾಪಿಸಿದರು. ಶೀಘ್ರವೇ ಶಿವಶರ್ಮ ಮೃತಪಟ್ಟರು. ಪತ್ನಿ ಅಂಬಿಕಾ ಮತ್ತು ಮಗುವಿನೊಂದಿಗೆ ಭಿಕ್ಷೆ ಎತ್ತಿ ಜೀವನ ಕಳೆಯುತ್ತಿದ್ದಳು.
ಅಕ್ಕಪಕ್ಕದವರ ಹೇಳನೆಗೆ ತಡೆಯಲಾರದೆ ಆ ಮಂದ ಬುದ್ಧಿಯ ಶುಂಠ ಆತ್ಮಹತ್ಯೆ ಮಾಡಿಕೊಳ್ಳಲು ನದಿಯ ಕಡೆಗೆ ಓಡಲು ಅವನ ತಾಯಿ ಸಹ ಆತ್ಮಹತ್ಯೆಗೆ ಹಿಂಬಾಲಿಸಿದಳು. ಪೂರ್ವ ಪುಣ್ಯ ಫಲವಾಗಿ ಶ್ರೀಪಾದರು ಎದುರಾಗಿ ಬಂದು ಅವರ ಯತ್ನವನ್ನು ತಡೆದು ಆ ಮೂರ್ಖ ಬಾಲಕನನ್ನು ಮಹಾಪಂಡಿತನಾಗಿ ಮಾಡಿದರು. ಅಂಬಿಕಳ ತನ್ನ ಶೇಷ ಜೀವನ ಶಿವಪೂಜೆ ಮಾಡುತ್ತಿರಲು ಸೂಚಿಸಿದರು. ಶನಿವಾರ ಪ್ರದೋಷ ಕಾಲ ಮಾಡುವ ಶಿವಪೂಜೆಯ ವಿಶೇಷತ್ವವನ್ನು ವಿವರಿಸಿ ಅಂಬಿಕಾಳಿಗೆ ಬರುವ ಜನ್ಮದಲ್ಲಿ ತನಗೆ ಸಮಾನನಾದ ಪುತ್ರಲಾಭದ ವರವನ್ನಿತ್ತರು. ಆದರೆ ಅವರ ಸಮಾನರು ಆ ಮೂರು ಲೋಕದಲ್ಲಿ ಯಾರೂ ಇರಬಾರದು. ಆದ್ದರಿಂದ ಅವರೇ ಇರಲಾರರು. ಆ ಕಾರಣದಿಂದಾಗಿ ಅವರೇ ಅಂಬಿಕಾಳಿಗೆ ಮಗನಾಗಿ ಬರಲು ತೀರ್ಮಾನ ಮಾಡಿದರು. ಈ ರೀತಿಯಾಗಿ ಮುಂದಿನ ಜನ್ಮವಾದ ನರಸಿಂಹ ಭಾರತಿ ನರಸಿಂಹ ಸರಸ್ವತಿಗಳ ಜನ್ಮ ಸಂಕಲ್ಪವನ್ನು ಇಲ್ಲಿ ಗುರುಗಳು ಮಾಡುತ್ತಿರುವರು. ಸಮಸ್ತ ಕಲ್ಯಾಣ ಗುಣಗಳುಳ್ಳ ಎಲೈ ವಾಸವಾಂಬಿಕೆ, ನಿನ್ನ ಇಚ್ಛೆಯೇ ಪೂರೈಸಲಿ. ನಾನು ಇನ್ನೂ 14 ವರುಷ, ಅಂದರೆ ನನಗೆ 30 ವರುಷ ಬರುವವರೆಗೆ ಶ್ರೀಪಾದ ಶ್ರೀವಲ್ಲಭರ ರೂಪದಲ್ಲೇ ಇದ್ದು ನಂತರ ಕಾಣದೇ ಇರುವೆ. ಮತ್ತು ಸನ್ಯಾಸ ಧರ್ಮವನ್ನು ಎತ್ತಿ ತೋರಿಸಲು ನೃಸಿಂಹ ಸರಸ್ವತಿ ನಾಮದೊಳು 80 ವರುಷ ಬಾಳುವೆ. ನಂತರ ಕದಳಿ ವನದಲ್ಲಿ 300 ವರುಷ ತಪೋನಿಷ್ಠೆಯಲ್ಲಿದ್ದು ಪ್ರಜ್ಞಾಪುರದಲ್ಲಿ ಸ್ವಾಮಿ ಸಮರ್ಥನಾಗಿ ಅವತಾರವನ್ನು ಕೊನೆ ಮಾಡುವೆ. ಅವಧೂತರ ಮತ್ತು ಸಿದ್ಧಪುರುಷರ ರೂಪಗಳಿಂದ ನನ್ನ ಮಹಾಲೀಲೆಗಳನ್ನು ಮತ್ತು ಮಹಿಮೆಗಳನ್ನು ವ್ಯಕ್ತಪಡಿಸುತ್ತಾ ಲೋಕವನ್ನು ಧರ್ಮ ಕರ್ಮಗಳಲ್ಲಿ ಇಚ್ಛೆಯಿಂದ ಮಾನವ ಪಾಲ್ಗೊಳ್ಳಲು ನಾನು ಮಾಡುವೆನು ಎಂದು ಶ್ರೀಗಳು ನುಡಿದರು. ಯುಗಗಳು ಕಳೆಯುತ್ತಾ ಮಾನವನ ಶಕ್ತಿ ಕ್ಷೀಣಿಸುವುದು. ಆದ್ದರಿಂದ ಪರತತ್ವ ಋಷೀಶ್ವರರ ಬಯಕೆಯಂತೆ ಕೆಳಮಟ್ಟಕ್ಕೆ ಇಳಿಯುತ್ತಿರುವುದು. ಪ್ರಭುಗಳು ಶರೀರವೆತ್ತಿ ಅವತರಿಸುವುದು ಸಂಪೂರ್ಣ ಅನುಗ್ರಹ ಎಂದು ಸೂಚಿಸುತ್ತದೆ. ಹೀಗೆ ಪ್ರಭುತತ್ವ ಕೆಳಸ್ಥಾಯಿಗೆ ಇಳಿಯುತ್ತಿರುವುದರಿಂದ ಸ್ವಲ್ಪ ಆದರೂ ಶ್ರಮದಿಂದ ಮಾನವರು ಸತ್ಫಲಿತ ಹೊಂದಲು ಆಗುತ್ತಿರುವುದು. ಆದ್ದರಿಂದಲೇ ಕಲಿಯುಗದ ಮಾನವರು ಧನ್ಯರು. ಕೇವಲ ಸ್ಮರಣದಿಂದಲೇ ದತ್ತಪ್ರಭುಗಳ ಅನುಗ್ರಹ ಆಗುತ್ತಿರುವುದು. ಮಾನವ ಕೆಳಮಟ್ಟಕ್ಕೆ ಬೀಳಲು ಎಷ್ಟು ಅವಕಾಶಗಳಿವೆಯೋ ಅದರ ಎರಡರಷ್ಟು ಅವಕಾಶಗಳು ಶ್ರೀಚರಣರ ಅನುಗ್ರಹವನ್ನು ಹೊಂದಲು ಇವೆ. ಸ್ಮರಣೆ, ಅರ್ಚನೆ ಮುಂತಾದ ಕ್ರಿಯೆಗಳಿಂದ ಶ್ರೀಪಾದ ಪ್ರಭುಗಳ ಜೊತೆ ಸಾಂಗ್ಯವು ಮೊದಲಾಗುವುದು. ಇದರಿಂದ ಆಶ್ರಿತರ ಪಾಪಕರ್ಮಗಳು, ದೋಷಪೂರಿತವಾದ ವಿಷಯ ವಾಸನೆಗಳು ಮತ್ತು ಸಂಸ್ಕಾರ ಇವೆಲ್ಲ ಶ್ರೀಪಾದರ ಚೈತನ್ಯದೊಳಗೆ ಪ್ರವೇಶಿಸಿ ಶ್ರೀಗಳಿಂದ ಒಳ್ಳೆಯ ಶುಭ ಸ್ಪಂದನೆಗಳು ಅವರ ಆಶ್ರಿತರ ಶರೀರದೊಳಗೆ ಪ್ರವೇಶಿಸುವುದು.
ಶ್ರೀಚರಣರು ತಮ್ಮ ಚೈತನ್ಯದಲ್ಲಿ ಸೇರಿದ ಪಾಪಗ್ರಸ್ತರನ್ನು, ಅವರ ಕಪ್ಪು ವರ್ಚಸ್ಸನ್ನು ಒಂದೇ ಪವಿತ್ರ ನದೀ ಸ್ನಾನದಲ್ಲೋ ಅಥವಾ ಅವರ ಯೋಗಾಗ್ನಿಯಲ್ಲೋ ಸುಟ್ಟು ಬೂದಿ ಮಾಡುವರು. ತಾವೇ ತಪಸ್ಸನ್ನು ಆಚರಿಸಿ ಆ ತಪಃಫಲವನ್ನು ಆಶ್ರಿತರಿಗೆ ಹಂಚುವರು. ಈ ರೀತಿ ಕರ್ಮಸೂತ್ರವನ್ನು ದಾಟದೆ ಭಕ್ತ ರಕ್ಷಣೆ ಮಾಡುವರು. ಅಗತ್ಯವಿದ್ದರೆ ಜಡಸ್ವರೂಪವಾದ ಕರ್ಮತತ್ವವನ್ನು ಶಾಸನಗೊಳಿಸಿ ಅವರ ಆಶ್ರಿತರಿಗೆ ರಕ್ಷಣೆ ವಿಮುಕ್ತಿ ದೊರಕಿಸುವರು. ಪ್ರತಿ ಕ್ಷಣವೂ ಅವರ ಭಕ್ತರ ಸಲುವಾಗಿಯೇ ಕರ್ಮ ಧ್ವಂಸವನ್ನು ಮಹಾ ಉಗ್ರರಾಗಿ ಮಾಡುವರು. ಆದ್ದರಿಂದ ಅವರ ಪಾದುಕೆಗಳನ್ನು ಹಿಡಿದವರು ಅವರು ತಿಳಿಯದಂತೆ ಕರ್ಮಬಂಧನಗಳಿಂದ ವಿಮುಕ್ತಿ ಹೊಂದಿರುವರು. ಈ ರೀತಿಯ ಪಳನಿಸ್ವಾಮಿಯ ನುಡಿಗಳಿಗೆ ನಾನು, ಸ್ವಾಮಿ, ಶನಿಕಾಟವನ್ನು ಶ್ರೀ ಶಂಕರನೂ ತಪ್ಪಿಸಲಾರ ಎನ್ನುವರೇ? ಗ್ರಹ ಸಂಬಂಧದ ನೋವುಗಳನ್ನು ಶ್ರೀ ಗುರು ಸಾರ್ವಭೌಮರು ಹೇಗೆ ದೂರ ಮಾಡುವರೋ ದಯವಿಟ್ಟು ತಿಳಿಸಿ ಎಂದು ಪ್ರಶ್ನಿಸಿದೆ. ಮಗು ಶಂಕರ, ಖಗೋಳದ ಗ್ರಹಗಳು ದಿಜೀವಿಗೆ ಶತ್ರುವೂ ಅಲ್ಲ, ಮಿತ್ರನೂ ಅಲ್ಲ. ಮನುಷ್ಯನು ಜನ್ಮಿಸುವಾಗ ಅವನ ಪ್ರಾರಬ್ಧ ಕರ್ಮಾನುಗುಣವಾಗಿ ಗ್ರಹ ಸ್ಫುಟದಿಂದ ಹುಟ್ಟಿ ಅಂತಹ ಗ್ರಹಚಾರದ ಶುಭ ಅಶುಭಗಳನ್ನು ಅನುಭವಿಸುತ್ತಾನೆ. ಗ್ರಹಗಳಿಂದ ಹೊರಬೀಳುವ ಸೂಕ್ಷ್ಮ ಕಿರಣಗಳು ಅಶುಭವನ್ನು ಉಂಟು ಮಾಡುತ್ತಿದ್ದರೆ ಅದರ ದೋಷವನ್ನು ತೊಲಗಿಸಲು ಮಂತ್ರ, ತಂತ್ರ ಮತ್ತು ಯಂತ್ರಗಳು ಫಲಿಸದಿದ್ದರೆ ಆಗ ಜಪ, ತಪ ಮತ್ತು ಹೋಮಗಳನ್ನು ಆಶ್ರಯಿಸಬೇಕು. ಆಗಲೂ ಪ್ರಯೋಜನವಿಲ್ಲದಿದ್ದರೆ ಶ್ರೀ ಗುರುಪಾದುಕೆಗಳೇ ಗತಿ. ಶ್ರೀಚರಣರು ಸರ್ವಶಕ್ತಿ ಸಂಪನ್ನರು. ಶಕ್ತಿಗಳಲ್ಲಿ ಒಳ್ಳೆಯ ಮತ್ತು ಕೆಟ್ಟ ಶಕ್ತಿಗಳಿರುತ್ತವೆ. ತದನುಸಾರವಾದ ಸ್ಪಂದನೆಗಳು ಶುಭ ಅಶುಭಗಳನ್ನು ಉಂಟು ಮಾಡುವವು. ಪ್ರತಿ ಗ್ರಹವು ಮಾನವನ ಕೆಲವು ಶರೀರ ಭಾಗಗಳ ಮೇಲೆ ಅಧಿಕಾರ ಹೊಂದಿರುವವು. ಗ್ರಹಬಾಧೆ ಸಂಭವಿಸಿದಾಗ ಮಾನವ ಶರೀರದ ಯಾವ ಭಾಗದ ಅಧಿಪತ್ಯ ಹೊಂದಿರುವುದೋ ಅಲ್ಲಿ ರೋಗ ರುಜಿನಗಳನ್ನು ಉಂಟು ಮಾಡುತ್ತವೆ. ವಿಶ್ವ ಚೈತನ್ಯದಿಂದ ಹೊರಬೀಳುವ ಸೂಕ್ಷ್ಮ ಸ್ಪಂದನೆಗಳನ್ನು ಹೊಂದುವಾಗ ಅನಿಷ್ಟ ಫಲಗಳು ಕಂಡುಬರುವವು. ಸ್ಪಂದನೆಗಳಿಂದ ಆಗುವ ಆಕರ್ಷಣ ವಿಕರ್ಷಣೆಗಳಿಂದ ಪರಿಣಾಮ ಆಗುವುದು. ಕೊನೆಯಿಲ್ಲದೆ ಸಜ್ಜನರೊಡನೆ ಮಸಲುತ್ತಿರುವ ಒಳ್ಳೆಯ ಪುರುಷ ದುರ್ಜನ ಸಾಂಗತ್ಯ ಹೊಂದುವುದು, ನೀಚರ ಸಹವಾಸ, ಕಾರಣವಿಲ್ಲದೆ ಜಗಳಗಳು, ಬಂಧುಗಳಿಂದ ದೂರವಾಗುವುದು, ತನ್ನವರ ಜೊತೆ ಕಲಹ, ಎಲ್ಲರಿಂದ ತ್ಯಜಿಸಲ್ಪಡುವುದು ಮುಂತಾದ ಅನಿಷ್ಟಗಳು ಪ್ರಾಪ್ತಿಸುವವು. ಹೀಗೆ ವಿಶ್ವಶಕ್ತಿಯ ಸ್ಪಂದನೆಗಳು ಕಾರಣಭೂತಗಳಾಗಿ ಕೆಲಕಾಲ ಆಯಾ ಮಾನವರನ್ನು ಪೀಡಿಸುವುದು. ಸ್ಥಿತಿ ಕಾರ್ಯ ಕಾಲಶಕ್ತಿ ಸ್ವರೂಪ ಸ್ವಲ್ಪ ಸಮಯದ ನಂತರ ಆ ಸ್ಪಂದನೆಗಳು ಅವನನ್ನು ಬಿಟ್ಟು ವಿಧಿರೀತ್ಯ ಬೇರೊಬ್ಬನನ್ನು ಪ್ರವೇಶಿಸುತ್ತವೆ.
ಪುನಃ ಕಾಲಚಕ್ರ ಪ್ರಕಾರ ಫಲಿತ ಉಂಟಾಗುತ್ತಿರುವುದು. ದೈವಭಕ್ತಿ, ಜಪತಪಗಳು ಈ ಸ್ಪಂದನಾ ತೀವ್ರತೆಯನ್ನು ಸ್ವಲ್ಪ ಕಡಿಮೆ ಮಾಡಬಲ್ಲವು. ಮಹರ್ಷಿಗಳು ವಿಶ್ವ ಕಲ್ಯಾಣಕ್ಕಾಗಿ ಅನೇಕ ಯಜ್ಞಗಳನ್ನು ಮಾಡುವರು. ಅದರ ಫಲವನ್ನು ಲೋಕ ಕಲ್ಯಾಣಕ್ಕಾಗಿ ಅರ್ಪಿಸುವರು. ಈ ಸತ್ಕಾರ್ಯಗಳಿಂದ ವಿಶ್ವದಲ್ಲಿನ ಅನಿಷ್ಟಕಾರಕ ಸ್ಪಂದನೆಗಳು ಮನುಷ್ಯರನ್ನು ಪೀಡಿಸದೆ ಅವುಗಳು ಉದ್ಭವಿಸಿದ ಅಂದರೆ ಮೂಲ ಬಿಂದು ಸ್ಥಾನವನ್ನೇ ತಲುಪುತ್ತವೆ. ಇದುವೇ ತಿರೋಧಾನ. ಸ್ವಲ್ಪ ಪುಣ್ಯ ಕಾರ್ಯಕ್ಕೆ ವಿಶೇಷ ಫಲ ನೀಡುವುದು ಅನುಗ್ರಹ ಎನ್ನುವರು. ಮಗು, ಕ್ರಿಯಾಯೋಗ ಸಿದ್ಧಾಂತದ ಪ್ರಕಾರ ಸೃಷ್ಟಿ, ಸ್ಥಿತಿ, ಲಯ ಮತ್ತು ತಿರೋಧಾನ ಪದ್ಧತಿಗಳನ್ನು ನಿನಗೆ ತಿಳಿಸಿದ್ದೇನೆ. ನೀನು ಧ್ಯಾನದಲ್ಲಿ ಕಂಡ ಮುಸಲ್ಮಾನ ಸಾಧುವಿನಲ್ಲಿ ಮುಂದೆ ಶ್ರೀಪಾದ ಶ್ರೀವಲ್ಲಭರ ಶಕ್ತಿ ವಿಶಿಷ್ಟವಾಗಿ ಬೀರುವುದು. ನಿಂಬೆ ವೃಕ್ಷದ ಬುಡದಲ್ಲಿನ ಭೂಗ್ರಹದೊಳಗಿನ 4 ನಂದಾದೀಪಗಳನ್ನು ನೀನು ನೋಡಿದೆ. ಇದು ಸಾಧಾರಣ ವಿಷಯವಲ್ಲ. ಶ್ರೀಪಾದ ಶ್ರೀವಲ್ಲಭರು ಯಾವುದೋ ಮಹತ್ತರ ಉದ್ದೇಶವನ್ನು ಮನಸ್ಸಿನಲ್ಲಿಟ್ಟುಕೊಂಡು ನಿನಗೀ ಅವಕಾಶವನ್ನು ಸಂಕಲ್ಪಿಸಿದ್ದಾರೆ. ಅದು ಅವರಿಗೆ ಮಾತ್ರವೇ ಗೊತ್ತು. ಅವರ ಲೀಲೆಗಳು ಉತ್ಕೃಷ್ಟವಾದ್ದು ಮತ್ತು ಉಪಯೋಗಕರವಾಗಿರುತ್ತದೆ. ಅಷ್ಟೇ ಅಲ್ಲದೆ ಇತರರು ತಿಳಿಯಬಾರದಂತಹ ದೈವರಹಸ್ಯಗಳು ಸಹ ಆಗಿರಬಹುದು. ಅವರು ಒಪ್ಪಿದಷ್ಟು ಮಾತ್ರವೇ ನಾನು ತಿಳಿಸಬಲ್ಲೆನು. ಸಮಸ್ತ ಸೃಷ್ಟಿಯು ಶ್ರೀಪಾದ ಶ್ರೀವಲ್ಲಭರ ಕಣ್ಣು ಸನ್ನೆಯಿಂದಲೇ ನಡೆಯುವವು. ಅವರಿಗೆ ಅವರೇ ಪ್ರಮಾಣ ಮತ್ತು ಅವರಿಗೆ ಅವರೇ ಸರಿದೂಗುವರು. ವಿಶ್ವ ನಿಯಂತ್ರರ ವಿಭೂತಿಗಳು, ಯೋಗಸಿದ್ಧಿಗಳು, ಅವುಗಳ ವಿಶಾಲತೆ, ಅಳತೆ ಮತ್ತು ಸರಿಸಮತೆ ತಿಳಿಯಲಾರದಂತಹ ವಿಷಯವೇ ಸರಿ ಎಂದು ಪಳನಿಸ್ವಾಮಿಗಳು ವಿವರಿಸಿದರು. ಶ್ರೀ ಪಳನಿಸ್ವಾಮಿಯ ವಿವರಣೆ ನನ್ನ ಮನಸ್ಸನ್ನು ಆನಂದಗೊಳಿಸಿತು. ನಾನು ಉಡುಪಿ ಕ್ಷೇತ್ರದಿಂದ ಹೊರಟ ನಂತರ ಕುರುವಪುರ ಸೇರುವ ತನಕ ಎಷ್ಟೋ ಚಿತ್ರ ವಿಚಿತ್ರವಾದ ಸಂಘಟನೆಗಳು ನಡೆಯಿತು. ಈ ವಿವರಗಳನ್ನೆಲ್ಲ ಒಂದು ಗ್ರಂಥರೂಪಕ್ಕೆ ಕುರುವಪುರದಲ್ಲಿ ಶ್ರೀಪಾದ ಶ್ರೀವಲ್ಲಭರ ದರ್ಶನ ಆದಾಗ ಅವರ ಒಪ್ಪಿಗೆ ಪಡೆದು ಮುದ್ರಿಸಬೇಕು ಎಂದು ಅಂದುಕೊಂಡೆನು. ಶ್ರೀ ಪಳನಿಸ್ವಾಮಿಗಳು ನನ್ನ ಮನಸ್ಸಿನ ಬಯಕೆಯನ್ನು ಅರಿತು, ನಿನ್ನ ಮನಸ್ಸು ಅರ್ಥ ಮಾಡಿಕೊಂಡಿದ್ದೇನೆ. ಮುಂದೆ ಬರುವ ಭಕ್ತ ಜನರ ಹಿತಕ್ಕಾಗಿ ಶ್ರೀಗಳ ಚರಿತ್ರೆಯನ್ನು ಲಿಖಿಸಬೇಕೆಂದಿದ್ದೀಯ. ಶ್ರೀಪಾದರು ತಪ್ಪದೇ ನಿನ್ನ ಪ್ರಯತ್ನವನ್ನು ಆಶೀರ್ವದಿಸುವರು ಎಂದು ನುಡಿದರು. ನಂತರ ಶ್ರೀ ಪಳನಿಸ್ವಾಮಿ ಮಾಧವನನ್ನು ಧ್ಯಾನಾನುಭೂತಿಯನ್ನು ತಿಳಿಸಲು ಕೇಳಿದರು.
ಶ್ರೀಪಾದ ಶ್ರೀವಲ್ಲಭರ ಜನ್ಮಸ್ಥಾನದಲ್ಲಿ ಅವರ ಪಾದುಕೆಗಳು ಮತ್ತು ಶ್ರೀಪಾದ ಶ್ರೀ ದತ್ತಾತ್ರೇಯ, ಶ್ರೀ ನೃಸಿಂಹ ಸರಸ್ವತಿಗಳ ವಿಗ್ರಹಗಳ ಪ್ರತಿಷ್ಠೆ. ಶ್ರೀ ಪಳನಿಸ್ವಾಮಿಗಳು ಹೀಗೆಂದರು: ಮಗು ಮಾಧವ, ನೀನು ಕಂಡ ಶ್ರೀಪಾದ ಶ್ರೀವಲ್ಲಭರ ಮಾತಾಮಹ ಗ್ರಹವು ನಿನ್ನಲ್ಲಿನ ಸರ್ವಶಕ್ತಿಗಳನ್ನು ಆಕರ್ಷಿಸಿದ ಸ್ಥಳ. ಅದೇ ಶ್ರೀಪಾದ ಶ್ರೀವಲ್ಲಭರ ಜನ್ಮಸ್ಥಳ. ಅಲ್ಲಿನ ಪಾದುಕೆಗಳ ಕೆಲ ಭಾಗ ಪಾತಾಳದಲ್ಲಿ ಅನಂತ ವರುಷಗಳಿಂದ ತಪಸ್ಸಿನಲ್ಲಿರುವ ಋಷಿಗಳು ಇರುವರು. ಆ ಜನ್ಮಸ್ಥಳದಲ್ಲಿ ಮಾತ್ರ ಶ್ರೀಗಳ ಪಾದುಕೆಗಳನ್ನು ಪ್ರತಿಷ್ಠಿಸಲಾಗುವುದು. ತದನಂತರ ಕೆಲ ವರುಷಗಳಿಗೆ ಶ್ರೀಪಾದ ಶ್ರೀವಲ್ಲಭರ ಚರಿತಾಮೃತ ಬೆಳಕಿಗೆ ಬರುವುದು. ನೀನು ಕೂತು ಧ್ಯಾನ ಮಾಡಿದ ಸ್ಥಳದಲ್ಲಿ ಶ್ರೀಪಾದ ಶ್ರೀವಲ್ಲಭರ, ಅವರ ಮೂಲಾವತಾರವಾದ ಶ್ರೀ ದತ್ತಾತ್ರೇಯರ ಮತ್ತು ಅವರ ಅನಂತರದ ಅವತಾರಿಯಾದ ಶ್ರೀ ನರಸಿಂಹ ಸರಸ್ವತಿಗಳ ವಿಗ್ರಹ ಮೂರ್ತಿಗಳ ಪ್ರತಿಷ್ಠೆಯಾಗುವುದು. ಅದರ ನಂತರ ಆ ಕ್ಷೇತ್ರದಲ್ಲಿ ಅನೇಕಾನೇಕ ಲೀಲೆಗಳು ನಡೆಯುವವು ಎಂದು ಹೇಳಿದರು. ಅನಂತರ ಶ್ರೀ ಪಳನಿಸ್ವಾಮಿಗಳು ಸ್ವಲ್ಪ ಕಾಲ ಮೌನವಹಿಸಿ ತಮ್ಮ ಗುಹೆಯ ಹತ್ತಿರವೇ ಇದ್ದ ಒಂದು ಯುವಕನ ಶವವನ್ನು ಈಚೆಗೆ ತೆಗೆಯಲು ಹೇಳಿದರು. ಪ್ರಣವ ಉತ್ತರಿಸುತ್ತಿರಲು ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ ಎಂಬುವ ಘೋಷಣೆಯಿಂದ ವ್ಯಾಘ್ರೇಶ್ವರ ಶರ್ಮಾ ಬಂದರು. ಶ್ರೀ ಪಳನಿಸ್ವಾಮಿ ಆ ಯುವಕನ ಶರೀರದೊಳಗೆ ಪ್ರವೇಶಿಸಿದರು. ವಯಸ್ಸಿನಿಂದ ಶಿಥಿಲವಾದ ಪಳನಿಸ್ವಾಮಿಯ ದೇಹವನ್ನು ವ್ಯಾಘ್ರ ರೂಪದಲ್ಲಿನ ವ್ಯಾಘ್ರೇಶ್ವರ ಶರ್ಮಾ ಅಲ್ಲಿನ ನದಿಯೊಳಗೆ ಹಾಕಲು ತೆಗೆದುಕೊಂಡು ಹೋದರು. ನವ ಯುವಕನ ಶರೀರವನ್ನು ಪ್ರವೇಶಿಸಿದ ಪಳನಿಸ್ವಾಮಿ, ನೀವು ತಕ್ಷಣ ಇಲ್ಲಿಂದ ಹೊರಡಬೇಕು. ಮಗು ಮಾಧವ, ನೀನು ನಿನ್ನ ವಿಚಿತ್ರಪುರಕ್ಕೆ ಹೋಗು. ನೀನು ಸೂಕ್ಷ್ಮ ರೂಪದಲ್ಲಿ ಪೀಠಿಕಾಪುರದ ಪುಣ್ಯವಂತರನ್ನು ಈಗಾಗಲೇ ದರ್ಶಿಸಿದ್ದೀಯೆ. ಈ ಜನ್ಮಕ್ಕೆ ಅದು ಸಾಕು. ಮಗು ಶಂಕರ, ನೀನು ತಿರುಪತಿ ಮಹಾಕ್ಷೇತ್ರಕ್ಕೆ ಹೋಗು. ಮಾಧವ, ನಿಮಗೆ ಶ್ರೀಪಾದ ಶ್ರೀವಲ್ಲಭರ ಅನುಗ್ರಹ ಪ್ರಾಪ್ತವಾಗಲಿ ಎಂದರು. ಹಾಗೆಯೇ ಮಾಧವನು ವಿಚಿತ್ರಪುರದ ಕಡೆಗೆ, ನಾನು ತಿರುಪತಿಯ ಕಡೆಗೆ ಪಯಣಿಸಿದೆವು. ಶ್ರೀಚರಣರ ಲೀಲೆಗಳಿಗೆ ಕೊನೆಯಲ್ಲಿ ಶ್ರೀಪಾದ ಶ್ರೀವಲ್ಲಭರಿಗೆ ಜಯವಾಗಲಿ. ಇದರೊಂದಿಗೆ ನಾಲ್ಕನೆಯ ಅಧ್ಯಾಯವು ಸಮಾಪ್ತವಾದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.